ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯವಾರು ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಅಧ್ಯಾಯ ಎಂಟು, ಅನುವಂಶೀಯತೆ. ಎಂಟನೇ ಪ್ರಶ್ನೆ, ಮೆಂಡೆಲ್ರವರ ಪ್ರಕಾರ ಪ್ರಬಲ ಗುಣಗಳು ಮತ್ತು ದುರ್ಬಲ ಗುಣಗಳು ಅಂದರೇನು? ಉತ್ತರ, ಪ್ರಬಲ ಗುಣ ಅಂದರೆ ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಹೆಚ್ಚು ಪ್ರದರ್ಶಿಸಿದರೆ ಅದು ಪ್ರಬಲ ಗುಣ. ದುರ್ಬಲ ಗುಣ ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಕಡಿಮೆ ಪ್ರದರ್ಶಿಸಿದರೆ ಅದು ದುರ್ಬಲ ಗುಣ ಅಂತ ಕರೀತಾರೆ. ಒಂಬತ್ತನೇ ಪ್ರಶ್ನೆ, ಶುದ್ಧ ಗಿಡ್ಡ ಬಟಾಣಿ ಸಸ್ಯವನ್ನು ಶುದ್ಧ ಎತ್ತರದ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. ಏಕತಳೀಕರಣದ ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶಗಳನ್ನು ಚಕ್ಕರ್ ಬೋರ್ಡ್ನಲ್ಲಿ ವ್ಯಕ್ತಪಡಿಸಿ ಮತ್ತು ದೊರೆತ ಸಸ್ಯಗಳ ವಿಧಗಳ ಅನುಪಾತವನ್ನು ತಿಳಿಸಿ. ಉತ್ತರ, ಎಫ್ ಟು ತಳಿ ಪೀಳಿಗೆ ಫಲಿತಾಂಶವನ್ನು ಟ್ಯಾಬ್ಲರ್ ಕಾಲಮ್ನಲ್ಲಿ ನೋಡಿದೆ ನಿಮಗೆ ಗುರ್ತಾಕೊಳ್ಳಿ, ಇದನ್ನು ನೋಡ್ಕೊಳ್ಳಿ. ಶುದ್ಧ ಎತ್ತರ ಅಂತಂದರೆ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಅಶುದ್ಧ ಎತ್ತರ ಅಂತಂದರೆ ಒಂದು ಕ್ಯಾಪಿಟಲ್ ಒಂದು ಸ್ಮಾಲ್ ಇರ್ತದೆ. ಅಶುದ್ಧ ಎತ್ತರದಲ್ಲಿ ಅಂದರೆ ಎರಡು ಬರ್ತದೆ, ಒಂದು ಗಿಡ್ಡ ಶುದ್ಧ ಗಿಡ್ಡ ಅಂತ ಬರ್ತದೆ. ಎಫ್ ಟು ತಳಿಪೀಳಿಗೆಯಲ್ಲಿ ದೊರೆತ ಸಸ್ಯಗಳ ಅನುಪಾತ ಹೀಗಿದೆ, ಅಂದರೆ ಮೂರು ಇಷ್ಟು ಒಂದರ ಅನುಪಾತದಲ್ಲಿರ್ತದೆ. ಮೂರು ಎತ್ತರ ಇದ್ದರೆ ಒಂದು ಮಾತ್ರ ಗಿಡ್ಡ ಇರ್ತದೆ. ಜೀನ್ ನಮೂನೆ ಅನುಪಾತವನ್ನು ನಾವು ಬರಿತಾ ಹೋದರೆ ಒನ್ ಇಷ್ಟು ಟೂ ಇಷ್ಟು ಒನ್ ಅಂದರೆ ಒಂದು ಶುದ್ಧ ಎತ್ತರ ಇರ್ತದೆ, ಎರಡು ಅಶುದ್ಧ ಎತ್ತರ ಇರ್ತದೆ, ಒಂದು ಮಾತ್ರ ಶುದ್ಧ ಗಿಡ್ಡವಾಗಿರ್ತದೆ. ಹತ್ತನೇ ಪ್ರಶ್ನೆ, ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗಿರ್ತವೆ ಎಂದು ಮೆಂಡೆಲ್ರ ಪ್ರಯೋಗಗಳು ಹೇಗೆ ತೋರಿಸುತ್ತವೆ? ಅಥವಾ ದ್ವಿತಳೀಕರಣ ಎಂದರೇನು? ದ್ವಿತಳೀಕರಣ ಪ್ರಯೋಗವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ವಿವರಿಸಿರಿ. ಈ ದ್ವಿತಳೀಕರಣವನ್ನು ನಾವು ನೋಡ್ತಾ ಹೋದರೆ ಎರಡು ನಿರ್ದಿಷ್ಟ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಎರಡು ಸಸ್ಯಗಳನ್ನು ಸಂಕರಿಸುವುದಕ್ಕೆ ದ್ವಿತಳೀಕರಣ ಅಂತ ಕರೀತಾರೆ. ದುಂಡನೆ ಬೀಜ ಹೊಂದಿರುವ ಎತ್ತರದ ಬಟಾಣಿ ಸಸ್ಯ, ಇನ್ನೊಂದು ಸುಕ್ಕಾದ ಬೀಜ ಹೊಂದಿರುವ ಕುಬ್ಜ ಬಟಾಣಿ ಸಸ್ಯ. ಈ ಎರಡನ್ನು ತಗೊಂಡಾಗ capital R capital R capital T capital T ಅಂತ ಒಂದು, ಇನ್ನೊಂದು small R small R small T small T. ಇವುಗಳನ್ನು ನಾವು ಪರಕೀಯ ಪರಾಗಸ್ಪರ್ಶ ಮಾಡಿದಾಗ ಈ ಕೆಳಗಿನ ಎಫ್ ಒನ್ ತಳಿ ಪೀಳಿಗೆ ಬರ್ತದೆ. ಎಲ್ಲವೂ ದುಂಡನೆ ಬೀಜ ಎತ್ತರದ ಬಟಾಣಿಗಳಾಗಿರ್ತವೆ. ಇವುಗಳಲ್ಲಿ ಮತ್ತು ಸ್ವಕೀಯ ಪರಾಗಸ್ಪರ್ಶ ಮಾಡಿದಾಗ ಈ ಕೆಳಗಿನ ಟ್ಯಾಬ್ಲರ್ ಕಾಲಮ್ನಂತೆ ಬೀಜಗಳು ದುಂಡನೆ ಮತ್ತು ಎತ್ತರ, ದುಂಡನೆ ಮತ್ತು ಎತ್ತರ, ಸುಕ್ಕಾದ ಮತ್ತು ಎತ್ತರ, ಸುಕ್ಕಾದ ಮತ್ತು ಕುಬ್ಜ ಈ ರೀತಿಯಾಗಿರುವಂಥ ಸಸ್ಯಗಳು ಬೆಳವಣಿಗೆ ಹೊಂದುತ್ತವೆ. ಇವುಗಳನ್ನು ನಾವು ಅನಾಲಿಸಿಸ್ ಮಾಡಿದಾಗ, ಟ್ಯಾಬ್ಲರ್ ಕಾಲಮ್ನ ನೋಡಿ ಅದನ್ನು ಅನಾಲಿಸಿಸ್ ಮಾಡಿದಾಗ ಮೊದಲನೇದು ದುಂಡನೆ ಬೀಜ ಎತ್ತರದ ಬಟಾಣಿ ಸಸ್ಯಗಳು ಒಟ್ಟು ಒಂಬತ್ತಾಗಿರ್ತದೆ. ದುಂಡನೆ ಬೀಜ ಕುಬ್ಜ ಬಟಾಣಿ ಸಸ್ಯಗಳು ಒಟ್ಟು ಮೂರಾಗಿರ್ತದೆ. ಸುಕ್ಕಾದ ಬೀಜ ಎತ್ತರದ ಬಟಾಣಿ ಸಸ್ಯಗಳು ಮೂರಾಗಿರ್ತದೆ. ಸುಕ್ಕಾದ ಬೀಜ ಕುಬ್ಜ ಬಟಾಣಿ ಸಸ್ಯ ಕೇವಲ ಒಂದಾಗಿರ್ತದೆ. ಇಲ್ಲಿ ದ್ವಿತಳೀಕರಣದ ವ್ಯಕ್ತರೂಪ ಅನುಪಾತ ಏನಾಗಿರ್ತದೆ ಅಂತಂದರೆ ನೈನ್ ಇಷ್ಟು ತ್ರೀ ಇಷ್ಟು ತ್ರೀ ಇಷ್ಟು ಒಂದಾಗಿರ್ತದೆ. ಹಾಗಾದರೆ ಇಲ್ಲಿ ಜೀನ್ ನಮೂನೆ ಏನಾಗಿರ್ತದೆ ಅಂತಂದರೆ ಒನ್ ಇಷ್ಟು ಟು ಇಷ್ಟು ಟು ಇಷ್ಟು ಫೋರ್ ಇಷ್ಟು ಒನ್ ಇಷ್ಟು ಟು ಇಷ್ಟು ಒನ್ ಇಷ್ಟು ಟು ಇಷ್ಟು ಒನ್. ದುಂಡನೆ ಬೀಜ ಹೊಂದಿದ ಎತ್ತರದ ಬಟಾಣಿ ಸಸ್ಯ Capital R capital R capital T capital T ಹಾಗೂ ಸುಕ್ಕಾದ ಬೀಜ ಹೊಂದಿದ ಕುಬ್ಜ ಬಟಾಣಿ ಸಸ್ಯ small R small R small T small ಟಿಗಳನ್ನು ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಪಡೆದ ಸಂತತಿಯ ಸಸ್ಯಗಳೆಲ್ಲವೂ ದುಂಡಾದ ಬೀಜಗಳಿರುವ ಎತ್ತರದ ಸಸ್ಯ capital R small R capital T small ಟಿಗಳೇ ಆಗಿರ್ತವೆ. ಹೀಗಾಗಿ ಎತ್ತರ ಮತ್ತು ದುಂಡನೆ ಬೀಜಗಳು ಪ್ರಬಲ ಗುಣಗಳಾಗಿರ್ತವೆ. ಎಫ್ ಒನ್ ಪೀಳಿಗೆಯ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆಯ ಸಂತತಿಯಲ್ಲಿ ದುಂಡನೆ ಬೀಜ ಹೊಂದಿರುವ ಎತ್ತರದ ಸಸ್ಯಗಳು ಮತ್ತು ಸುಕ್ಕಾದ ಬೀಜ ಹೊಂದಿರುವ ಕುಬ್ಜ ಕೆಲ ಸಸ್ಯಗಳು ಕಂಡುಬರ್ತವೆ ಹಾಗೂ ಕೆಲವು ಸಸ್ಯಗಳು ಹೊಸ ಸಂಯೋಜನೆಗಳಿಂದ ಸಹ ಕೂಡಿರ್ತವೆ. ದುಂಡನೆ ಬೀಜಗಳನ್ನು ಹೊಂದಿರುವ ಕುಬ್ಜ ಸಸ್ಯಗಳು ಇರುತ್ತವೆ. ಇನ್ನು ಕೆಲವು ಒಂದಷ್ಟು ಸಸ್ಯಗಳು ಸುಕ್ಕಾದ ಬೀಜ ಹೊಂದಿರುವಂಥ ಎತ್ತರದ ಸಸ್ಯಗಳು ಹೊಂದಿರುತ್ತವೆ. ಬೀಜದ ಆಕಾರ ದುಂಡನೆ ಮತ್ತು ಸುಕ್ಕಾದ ಮತ್ತು ಕಾಂಡದ ಉದ್ದ, ಎತ್ತರ ಮತ್ತು ಗಿಡ್ಡ ನಿಯಂತ್ರಿಸುವ ಅಂಶಗಳು ಎಫ್ ಟು ಪೀಳಿಗೆಯಲ್ಲಿ ಪುನರ್ ಸಂಯೋಗ ಹೊಂದಿ ಹೊಸ ಸಂಯೋಜನೆಗಳನ್ನು ಉಂಟು ಮಾಡುತ್ತವೆ. ಹೀಗಾಗಿ ದುಂಡನೆ, ಕುಬ್ಜ ಗುಣ ಮತ್ತು ಸುಕ್ಕಾದ ಎತ್ತರ ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗಿರ್ತವೆ ಅಂತ ಹೇಳ್ತಾರೆ. ಹನ್ನೊಂದನೇ ಪ್ರಶ್ನೆ, ತಂದೆಯಿಂದ ಅನುವಂಶೀಯವಾಗುವ ವರ್ಣತಂತುಗಳು ಮಗುವಿನ ಲಿಂಗವನ್ನು ನಿರ್ಧರಿಸುತ್ತವೆ, ವಿವರಿಸಿ. ಅಥವಾ ತಂದೆಯಿಂದಲೇ ಮಗುವಿನ ಲಿಂಗ ನಿರ್ಧಾರವಾಗುತ್ತದೆ, ಹೇಗೆ ತಿಳಿಸಿ. ಮಹಿಳೆಯರು ಎಕ್ಸ್ ಎಕ್ಸ್, ಪುರುಷರು ಎಕ್ಸ್ ವೈ ಲಿಂಗ ನಿರ್ಧಾರಕ ವರ್ಣತಂತು ಹೊಂದಿರುವವರು. ಎಲ್ಲ ಮಕ್ಕಳು ತಮ್ಮ ತಾಯಿಯಿಂದ ಎಕ್ಸ್ ಲಿಂಗ ನಿರ್ಧಾರಕ ವರ್ಣತಂತುವನ್ನೇ ಪಡೆದುಕೊಳ್ತಾರೆ. ತಂದೆಯಿಂದ ಎಕ್ಸ್ ಲಿಂಗ ನಿರ್ಧಾರಕ ವರ್ಣತಂತು ಪಡೆದ ಮಗು ಹೆಣ್ಣು ಮಗು ಆಗುತ್ತದೆ ಮತ್ತು ತಂದೆಯಿಂದ ವೈ ಲಿಂಗ ನಿರ್ಧಾರಕ ವರ್ಣತಂತುವನ್ನು ಪಡೆದ ಮಗು ಗಂಡು ಮಗು ಆಗುತ್ತದೆ. ಹನ್ನೆರಡನೇ ಪ್ರಶ್ನೆ, ಪುರುಷ ಲಿಂಗ ವರ್ಣತಂತುಗಳು ಮತ್ತು ಮಹಿಳೆಯ ಲಿಂಗ ವರ್ಣತಂತುಗಳಿಗೆ ಇರುವ ವ್ಯತ್ಯಾಸಗಳನ್ನು ಬರೆಯಿರಿ. ಪುರುಷ ಲಿಂಗ ವರ್ಣತಂತುಗಳು ಮತ್ತು ಮಹಿಳೆ ಲಿಂಗ ವರ್ಣತಂತುಗಳು ಈಗ ಕೆಳಗಿನಂತೆ ತೋರಿಸಲಾಗಿದೆ. ಪುರುಷ ಲಿಂಗ ವರ್ಣತಂತುಗಳು ಎಕ್ಸ್ ವೈ ಲಿಂಗ ನಿರ್ಧಾರಕ ವರ್ಣತಂತುಗಳು ಆಗಿವೆ. ಮಹಿಳೆ ಲಿಂಗ ವರ್ಣತಂತುಗಳು ಎಕ್ಸ್ ಎಕ್ಸ್ ಲಿಂಗ ನಿರ್ಧಾರಕ ವರ್ಣತಂತು ಆಗಿವೆ. ಈ ಚಿತ್ರದಲ್ಲಿ ತೋರಿಸಿರುವಂತೆ ಎಕ್ಸ್ ಮತ್ತು ವೈ, ಎಕ್ಸ್ ಎಕ್ಸ್ ಈ ರೀತಿಯಾಗಿರ್ತವೆ. ಪುರುಷ ಲಿಂಗ ವರ್ಣತಂತು ಜೋಡಿಯಲ್ಲಿ ಒಂದು ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು, ಇನ್ನೊಂದು ಚಿಕ್ಕದಾದ ವೈ ವರ್ಣತಂತು ಕಂಡುಬರ್ತದೆ. ಮಹಿಳೆ ಲಿಂಗ ವರ್ಣತಂತು ಪರಿಪೂರ್ಣ ಜೋಡಿ ಹೊಂದಿದ್ದು ಎರಡೂ ಸಾಮಾನ್ಯ ಗಾತ್ರದ ಎಕ್ಸ್ ಎಕ್ಸ್ ವರ್ಣತಂತುಗಳಾಗಿರ್ತವೆ.